Chirag Paswan ಇಟ್ಕೊಂಡು ನಿತೀಶ್ ಕುಮಾರ್ಗೆ ಚೆಕ್ಮೇಟ್ ಇಡ್ತಿರುವಂತಹ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಇದೇ ಚಿರಾಗ್ ಪಾಸ್ವಾನ್ ಪಕ್ಷಕ್ಕೆ ಅಡ್ಗಾಲು ಹಾಕ್ತಾ ಮೋದಿ ಮತ್ತು ಅಮಿತ್ ಶಾಗೆ ಬಿಸಿನೀರು ಕುಡಿಸ್ತಿರುವಂತಹ ನಿತೀಶ್ ಕುಮಾರ್. ಬಿಹಾರದ ಗದ್ದುಗೆ ಇಡಲಿಕ್ಕೆ ಮೋದಿ ಮತ್ತು ಅಮಿತ್ ಶಾ ಹಾಕಿರುವಂತಹ ಲೆಕ್ಕಾಚಾರ ವರ್ಕೌಟ್ ಆಗತ್ತಾ? ಬಿಹಾರದ ಹೇಮಂತ್ ಬಿಸ್ವಾ ಶರ್ಮಾ ಆಗ್ತಾರ ಚಿರಾಗ್ ಪಾಸ್ವಾನ್? ಇಂಡಿಯಾ ಮೈತ್ರಿಕೂಟದಲ್ಲೂ ಸಮಸ್ಯೆಗಳ ಸರಮಾಲೆನೇ ಇದೆ. ಇಂಡಿಯಾ ಮೈತ್ರಿಕೂಟದ ವೈಫಲ್ಯದ ಲಾಭ ಮಾಡ್ಕೊಳ್ಬೋದು ಅನ್ನುವಂತಹ ಲೆಕ್ಕಾಚಾರ ಮೋದಿ ಮತ್ತು ಅಮಿತ್ ಶಾ ಅವರದು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಬಿಹಾರದಲ್ಲಿ ಇಲ್ಲಿವರೆಗೂ ಒಂದೇ ಒಂದ್ಸಲ ಕೂಡ ಬಿಜೆಪಿಯ ಮುಖ್ಯಮಂತ್ರಿ ಆಗಿಲ್ಲ. ಬಿಜೆಪಿಯ ಮುಖ್ಯಮಂತ್ರಿ ಮಾಡಲಿಕ್ಕೆ ಬಿಜೆಪಿ ಹೈಕಮಾಂಡ್ನಿಂದ ಮೋದಿ ಮತ್ತು ಅಮಿತ್ ಶಾ ಅವರಿಂದ ಸಾಧ್ಯ ಆಗಿಲ್ಲ. ಈಗ ನಿತೀಶ್ ಕುಮಾರ್ ಅವರ ಅವಧಿ ಮುಗಿತಾ ಇದೆ. ಇನ್ನು ಬಿಜೆಪಿ ಸಿ ಎಂ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರವನ್ನ ಹಾಕಿಕೊಂಡಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ. ಆದರೆ ಪರಿಸ್ಥಿತಿ ಬದಲಾಗ್ತಾ ಇದೆ. ನಿತೀಶ್ ಕುಮಾರ್ ಉಲ್ಟಾ ಹೊಡಿತಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ವಿರುದ್ಧ ಜೆ ಡಿ ಯು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾ ಇದ್ದಾರೆ. ಅದರಿಂದಾಗಿ ಮೋದಿ ಮತ್ತು ಅಮಿತ್ ಶಾ ಅವರ ಲೆಕ್ಕಾಚಾರ ಏನು, ತಂತ್ರಗಾರಿಕೆ ಏನು, ಬಿಹಾರದಲ್ಲಿ ಮೊತ್ತ ಮೊದಲ ಬಾರಿಗೆ ಬಿಜೆಪಿಯ ಮುಖ್ಯಮಂತ್ರಿ ಮಾಡಲಿಕ್ಕೆ ಅವರು ಅನುಸರಿಸ್ತಿರುವಂತಹ ತಂತ್ರಗಾರಿಕೆ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿಹಾರದಲ್ಲಿ ಮೊನ್ಮೊನ್ನೆವರೆಗೂ ಎನ್ ಡಿ ಎ ಭಾಳ ಚೆನ್ನಾಗಿದೆ, ಯಾವುದೇ ಸಮಸ್ಯೆ ಇಲ್ಲ. ಇನ್ಫ್ಯಾಕ್ಟ್ ಇಂಡಿಯಾ ಮೈತ್ರಿಕೂಟದಲ್ಲಿ ಸಮಸ್ಯೆಗಳ ಸರಮಾಲೆನೇ ಇದೆ. ಸೀಟು ಹಂಚಿಕೆಯ ಬಗ್ಗೆ ಇಂಡಿಯಾ ಮೈತ್ರಿಕೂಟದಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ, ಎನ್ ಡಿ ಎಗೆ ಆ ರೀತಿ ಸಮಸ್ಯೆ ಇಲ್ಲ ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದ್ವು, ಮಾಹಿತಿಗಳು ಬರ್ತಾ ಇದ್ವು. ಸೊ ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ಬಿಜೆಪಿ ನಾಯಕರು ಈ ಸಲ ಬಿಹಾರದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಮುಖ್ಯಮಂತ್ರಿಯನ್ನ ಕಾಣಬಹುದು, ಬಿಜೆಪಿಯಿಂದ ಮುಖ್ಯಮಂತ್ರಿಯನ್ನ ಪ್ರತಿಷ್ಠಾಪಿಸಬಹುದು ಎನ್ನುವಂಥ ಲೆಕ್ಕಾಚಾರ ಹಾಕೊಂಡಿದ್ರು. ಅದಕ್ಕೋಸ್ಕರ ತಯಾರಿಯನ್ನು ನಡೆಸ್ತಾ ಇದ್ರು, ತಂತ್ರಗಾರಿಕೆಯನ್ನ ಮಾಡ್ತಿದ್ರು. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಈಗ ನಿತೀಶ್ ಕುಮಾರ್ ಅವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ. ನಿತೀಶ್ ಕುಮಾರ್ ಅವರ ಅವಧಿ ಮುಕ್ತಾಯ ಆಯಿತು, ಮುಕ್ತಾಯದ ಹಂತದಲ್ಲಿದೆ. ಈಗ ನಿತೀಶ್ ಕುಮಾರ್ ಅವರು ಏನೋ ದಾರಿ ಬಿಟ್ಕೊಡ್ತಾರೆ ಅನ್ನುವಂಥ ಲೆಕ್ಕಾಚಾರ ಬಿಜೆಪಿದಿತ್ತು. ಬಿಜೆಪಿ ಎರಡು ರೀತಿಯಲ್ಲಿ ಮುಖ್ಯಮಂತ್ರಿ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರವನ್ನು ಹಾಕಿತ್ತು. ಒಂದೇನಪ್ಪಾ ಅಂದ್ರೆ, ಸರ್ಕಾರ ಬಂದ ಹೊಸದಲ್ಲಿ ಸ್ವಲ್ಪ ದಿನಗಳ ಮಟ್ಟಿಗೆ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡೋದು, ನಂತರ ಅವರನ್ನ ಕೇಂದ್ರಕ್ಕೆ ಕರ್ಕೊಂಡು ಅವರು ಕೇಳಿದ ಖಾತೆಯನ್ನ ಕೊಟ್ಟು ಬಿಹಾರದಲ್ಲಿ ಬಿಜೆಪಿಯ ಮುಖ್ಯಮಂತ್ರಿ ಮಾಡೋದು ಅಂತ. ಇನ್ನೊಂದೇನಪ್ಪಾ ಅಂದ್ರೆ, ಸರ್ಕಾರ ಬರ್ತಿದ್ದಂತೆಯೇ ನಿತೀಶ್ ಕುಮಾರ್ ಅವರನ್ನ ಕೇಂದ್ರಕ್ಕೆ ಕರ್ಕೊಳ್ಳೋದು, ಒಂದ್ಸ್ ಅಗೇನ್ ಅವ್ರು ಕೇಳಿದಂತಹ ಖಾತೆಯನ್ನ, ಪ್ರಮುಖ ಖಾತೆಯನ್ನ ಕೊಡೋದು, ಬಿಹಾರದಲ್ಲಿ ಬಿಜೆಪಿ ಮುಖ್ಯಮಂತ್ರಿ ಮಾಡೋದು ಅಂತ. ಯಾಕಿಂತ ಲೆಕ್ಕಾಚಾರ ಅಂದ್ರೆ, ಈ ಸಲ ಬಿಜೆಪಿ ಜೆ ಡಿ ಯುಗಿಂತ ಹೆಚ್ಚಿನ ಸೀಟುಗಳನ್ನ ಗೆಲ್ಲುತ್ತೆ, ಚಿರಾಗ್ ಪಾಸ್ವಾನ್ ಅವರ ಲೋಕಜನಶಕ್ತಿ ಕೂಡ ಹೆಚ್ಚು ಸೀಟುಗಳನ್ನ ಗೆಲ್ಲುತ್ತೆ. ಈ ಎರಡೂ ಪಕ್ಷಗಳು ಹೆಚ್ಚು ಸೀಟು ಗೆದ್ದು ಜೆ ಡಿ ಯು ಕಮ್ಮಿ ಗೆದ್ರೆ ಆಗ ನಾವು ಬಾರ್ಗೇನ್ ಮಾಡ್ಬೋದು, ಚೌಕಾಸಿ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರ ಬಿಜೆಪಿ ಹೈಕಮಾಂಡ್ ನಾಯಕರದು, ಪ್ರಮುಖವಾಗಿ ಮೋದಿ ಮತ್ತು ಅಮಿತ್ ಶಾ ಅವರದು. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ನಿತೀಶ್ ಕುಮಾರ್ ಕೌಂಟರ್ ಸ್ಟ್ರಾಟಜಿಯನ್ನ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಿಜೆಪಿ ಬಲವನ್ನ ಹೇಗೆಲ್ಲ ಕಟ್ ಮಾಡ್ಬೋದು ಹಾಗೆಲ್ಲ ಮಾಡ್ಲಿಕ್ಕೆ ಹೊರಟಿರುವಂತೆ ಕಾಣಿಸ್ತಾ ಇದೆ ನಿತೀಶ್ ಕುಮಾರ್. ಆದ್ರೆ ನಿತೀಶ್ ಕುಮಾರ್ ಇದನ್ನ ಡೈರೆಕ್ಟ್ ಆಗಿ ಮಾಡ್ತಿಲ್ಲ. ನಿತೀಶ್ ಕುಮಾರ್ ಕೂಡ ಬಹಳ ಅನುಭವ ಇರುವಂತ ರಾಜಕಾರಣಿ. ಅವರಿಗೆ ಯಾವಾಗ ಯಾರ ಭುಜದ ಮೇಲೆ ಬಾಣವನ್ನ ಇಟ್ಟು ಯಾರಿಗೆ ಹೊಡಿಬೇಕು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತು. ಹಾಗಾಗಿ ಈಗ ಚಿರಾಗ್ ಪಾಸ್ವಾನ್ ಅವರ ಲೋಕಜನಶಕ್ತಿ ಪಕ್ಷದ ಬಲವನ್ನ ಕುಂದಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹೇಗೆ ಅಂದ್ರೆ, ಲೋಕಜನಶಕ್ತಿ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಜೆ ಡಿ ಯು ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸ್ತಾ ಇದ್ದಾರೆ ಬಹುತೇಕ ಕಡೆ. ಅಂದ್ರೆ ಹೆಚ್ಚು ಸೀಟುಗಳನ್ನ ಲೋಕಜನಶಕ್ತಿ ಪಕ್ಷ ಗೆಲ್ಬಾರ್ದು, B J P J D U ಮೇಲೆ ಅವಲಂಬನೆ ಆಗೋ ರೀತಿನಲ್ಲಿ ಮಾಡಬೇಕು ಅಂತ. ಬರೀ ನಿತೀಶ್ ಕುಮಾರ್ ಮಾತ್ರ ಅಲ್ಲ, ಅವರ ಮಾಜಿ ಗೆಳೆಯ ಮಾಜಿ ಮುಖ್ಯಮಂತ್ರಿ ಜಿತಿನ್ ರಾಮ್ ಮಾಂಜಿ ಕೂಡ ಅದೇ ಕೆಲಸವನ್ನ ಮಾಡ್ತಿದ್ದಾರೆ. ಜಿತಿನ್ ರಾಮ್ ಮಾಂಜಿ ಅವರ ಪಕ್ಷ ಕೂಡ ಚಿರಾಗ್ ಪಾಸ್ವಾನ್ ಅವರ ಪಕ್ಷದ ವಿರುದ್ಧ ಕಣಕ್ಕೆ ಇಳಿಸ್ತಿದೆ. ಅಂದ್ರೆ ಎಲ್ಲೆಲ್ಲಿ ಜೆ ಡಿ you strong ಇರುತ್ತೋ ಅಲ್ಲಿ ಜೆ ಡಿ ಯು ಅಭ್ಯರ್ಥಿಗಳನ್ನ ಹಾಕ್ತಿದ್ದಾರೆ, ಎಲ್ಲೆಲ್ಲಿ ಮಾಂಜಿ ಸ್ಟ್ರಾಂಗ್ ಇದ್ದಾರೋ ಅಲ್ಲಿ ಅವ್ರ ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸ್ತಿದ್ದಾರೆ. ಇದಲ್ಲದೆ ಉಪೇಂದ್ರ ಕುಶ್ವಾ ಅವರ ರಾಷ್ಟ್ರೀಯ ಲೋಕ ಮೋರ್ಚಾ ಪಕ್ಷ ಕೂಡ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ವಿರುದ್ಧ ಅಭ್ಯರ್ಥಿಗಳನ್ನ ಹಾಕ್ತಾ ಇದೆ ಒಂದೆರಡು ಮೂರು ಕಡೆ. ಒಟ್ಟಿನಲ್ಲಿ ಚಿರಾಗ್ ಪಾಸ್ವಾನ್ ಅವರ ಬಲವನ್ನ ಕಡಿಮೆ ಮಾಡ್ಬೋದು ಅನ್ನೋದು ನಿತೀಶ್ ಕುಮಾರ್, ಮಾಂಜಿ ಮತ್ತು ಕುಶ್ವಾ ಅವರ ಲೆಕ್ಕಾಚಾರ. ಇದು ಈಗ ಬಿಜೆಪಿಗೆ ಸಮಸ್ಯೆ ಆದಂತೆ ಕಾಣಿಸ್ತಾ ಇದೆ. ಇದರ ಪರಿಣಾಮವಾಗಿ ಸ್ವತಃ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಕಣಕ್ಕಿಳಿದಿದ್ದಾರೆ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಮೋದಿ ಮೊತ್ತ ಮೊದಲ ಬಾರಿಗೆ ಬಿಹಾರದಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ದಾರೆ, ಚುನಾವಣಾ ದಿನಾಂಕ ಘೋಷಣೆ ಆದಮೇಲೆ. ಅದಲ್ಲದೆ ಒಳಗೊಳಗೆ ಏನೇನ್ ಬೇಕು ಆ ತಯಾರಿಗಳು ನಡೀತಿದ್ದಾವೆ. ಅದೇನಪ್ಪಾ ಅಂದ್ರೆ, ವಿಶೇಷವಾಗಿ ಈ ನಿತೀಶ್ ಕುಮಾರ್ ಮತ್ತವರ ತಂಡ ಏನು ಟಾರ್ಗೆಟ್ ಮಾಡ್ತಿದೆಯಲ್ಲ ಲೋಕ ಜನಶಕ್ತಿ ಪಕ್ಷ, ಆ ಪಕ್ಷಕ್ಕೆ ಶಕ್ತಿ ತುಂಬೋದು. ಅಂದರೆ ತನು ಮನ ಧನವನ್ನ ಧಾರೆ ಎರೆದು ಬಿಜೆಪಿಯನ್ನ ಹೆಚ್ಚು ಸೀಟು ಗೆಲ್ಲಿಸ್ಕೊಳ್ಳುವುದರ ಜೊತೆ ಜೊತೆಗೆ ಲೋಕ ಜನಶಕ್ತಿ ಪಕ್ಷದ ಹೆಚ್ಚು ಶಾಸಕರನ್ನ ಗೆಲ್ಲಿಸ್ಕೊಳ್ಳುವಂಥ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಯಾವ ರೀತಿ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅಂದ್ರೆ, ಬಿಜೆಪಿ ಮತ್ತು ಲೋಕ ಜನಶಕ್ತಿ ಈ ಎರಡೂ ಪಕ್ಷಗಳೇ ಹತ್ತತ್ರ ನೂರು ಸೀಟುಗಳನ್ನ ಗೆಲ್ಲೇಬೇಕು, ಸಾಧ್ಯ ಆದ್ರೆ ನೂರು ಸೀಟುಗಳು ದಾಟೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ. ಅಂದ್ರೆ ಇಷ್ಟು ಸೀಟುಗಳನ್ನ ನಾವು ಗೆದ್ರೆ ಆಗ ಆಟೋಮೆಟಿಕ್ ಆಗಿ ಜೆ ಡಿ ಯುನವರು ಸಪೋರ್ಟ್ ಮಾಡ್ತಾರೆ, ಮಾಂಜಿನೂ ಸಪೋರ್ಟ್ ಮಾಡ್ತಾರೆ, ಕುಶ್ವನು ಸಪೋರ್ಟ್ ಮಾಡ್ತಾರೆ, ಮತ್ತು ಇಂಡಿಪೆಂಡೆಂಟ್ಗಳಿದ್ರೆ ಅವರು ಸಪೋರ್ಟ್ ಮಾಡ್ತಾರೆ, ನಾವು ಸುಲಭವಾಗಿ ಲೆಕ್ಕಾಚಾರ ಮಾಡ್ಬೋದು ಅಂತ. ಅದಕ್ಕೂ ಮಿಗಿಲಾಗಿ ಜೆ ಡಿ ಯು ಜೊತೆ ಬಾರ್ಗೇನ್ ಮಾಡ್ಬೋದು, ಬಿಜೆಪಿ ಮುಖ್ಯಮಂತ್ರಿಯನ್ನೇ ಮಾಡ್ಬೋದು ಅನ್ನುವಂತಹ ಲೆಕ್ಕಾಚಾರ ಮೋದಿ ಮತ್ತು ಅಮಿತ್ ಶಾ ಅವರದು. ಇದಕ್ಕೆ ಚಿರಾಗ್ ಪಾಸ್ವಾನ್ ಅವರನ್ನ ಹೇಗೆ ಕನ್ವಿನ್ಸ್ ಮಾಡಿದ್ದಾರೆ ಅನ್ನುವಂಥ ಅಂಶವನ್ನು ಗಮನಿಸೋದಾದ್ರೆ, ಇತ್ತೀಚೆಗೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಚರ್ಚೆ ಆದಾಗ ಚಿರಾಗ್ ಪಾಸ್ವಾನ್ ಮುನಿಸ್ಕೊಂಡಿದ್ರು, ತಮಗೆ ಜಾಸ್ತಿ ಸೀಟ್ ಕೊಡಿ ಅಂತ. ಒಂದು ಹಂತದಲ್ಲಿ ಪ್ರಶಾಂತ್ ಕಿಶೋರ್ ಅವರ ಪಕ್ಷದ ಜೊತೆಗೆ ಹೋಗ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಕೂಡ ನಡ್ಕೊಂಡಿದ್ರು. ಬಿಜೆಪಿ ಹೈಕಮಾಂಡ್ ನಾಯಕರ ಫೋನ್ಗೆ ಸಿಗ್ತಾ ಇರಲಿಲ್ಲ. ಆದರೆ ಮೋದಿ ಮತ್ತು ಅಮಿತ್ ಶಾ ಚಿರಾಗ್ ಪಾಸ್ವಾನ್ ಅವರನ್ನ ಕನ್ವಿನ್ಸ್ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಮೈತ್ರಿ ಮಾತುಕತೆ, ಅಂದ್ರೆ ಸೀಟು ಹಂಚಿಕೆ ಸಂಬಂಧಪಟ್ಟಂತ ಮಾತುಕತೆ ಮುಗಿದ ಮೇಲೆ ಚಿರಾಗ್ ಪಾಸ್ವಾನ್ ಹೇಳಿದ ಒಂದೇ ಒಂದು ಮಾತು, ಮೋದಿ ಹೇಳಿದ ಮೇಲೆ ಮುಗೀತು, ನಾನೆಲ್ಲವನ್ನ ಒಪ್ಕೊಂಡಿದ್ದೀನಿ ಅಂತ. ಹಾಗಿದ್ರೆ ಮೋದಿ ಏನ್ ಹೇಳಿದ್ದಾರೆ ಅಥವಾ ಅಮಿತ್ ಶಾ ಏನ್ ಹೇಳಿರ್ಬೋದು? ಬಹುಶಃ ಅದು ತಂತ್ರಗಾರಿಕೆ ಅಂತ ಅನ್ನಿಸ್ತಾ ಇದೆ. ಏನು ಅಂದ್ರೆ, ಈಗ ಬಿಜೆಪಿಗೂ ಬಿಹಾರದಲ್ಲಿ ಹೇಳ್ಕೊಳ್ಳುವಂತಹ ನಾಯಕರುಗಳಿಲ್ಲ, ಅದರಲ್ಲೂ ದಲಿತ ದಲಿತ ನಾಯಕರಂತೂ ಇಲ್ವೇ ಇಲ್ಲ. ಚಿರಾಗ್ ಪಾಸ್ವಾನ್ ಯುವಕ, ದಲಿತ ಸಮುದಾಯದಲ್ಲಿ ಏನು ಹೆಸರುವಾಸಿಯಾಗಿರುವಂಥ ನಾಯಕ, ಅವರು ಪಕ್ಷಕ್ಕೆ ಬಂದರೆ, ಪಕ್ಷವನ್ನು ಸೇರಿದ್ರೆ ಅದು ಭವಿಷ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯ ಬೆಳವಣಿಗೆ ಅನ್ನುವಂಥ ಲೆಕ್ಕಾಚಾರಗಳು ಬಿಜೆಪಿ ಹೈಕಮಾಂಡ್ಗೆ ಇದ್ದಂತಿವೆ. ಅದರಿಂದಾಗಿ ಅಸ್ಸಾಂನಲ್ಲಿ ಹೇಮಂತ್ ಬಿಸ್ವಾ ಶರ್ಮಾ ಅವರನ್ನ ಕರ್ಕೊಂಡು ಬಂದು ಮುಖ್ಯಮಂತ್ರಿಯನ್ನ ಮಾಡಿದ್ರು ಬಿಜೆಪಿ ನಾಯಕರು. ಬಿಹಾರದಲ್ಲಿ ಚಿರಾಗ್ ಪಾಸ್ವಾನ್ ಅವರನ್ನ ಕರ್ಕೊಂಡು ಬಂದ್ರೆ ಒಂದು ಬಿಜೆಪಿಗೆ ಇರುವಂತಹ ನಾಯಕತ್ವದ ಕೊರತೆ ತುಂಬುತ್ತೆ, ನಿತೀಶ್ ಕುಮಾರ್ ಅವರನ್ನ ಮುಗಿಸ್ಬೋದು, ಮತ್ತೆ ಬಿಹಾರದಲ್ಲಿ ಬಿಜೆಪಿಯ ಮುಖ್ಯಮಂತ್ರಿ ಮಾಡಬಹುದು ಅಂತ. ಸದ್ಯಕ್ಕೆ ಬಿಹಾರದಲ್ಲಿ ಬೇರೆ ನಾಯಕರೇ ಇಲ್ವಾ ಅಂದ್ರೆ ಇರ್ಬೋದು, ಆದ್ರೆ ಒಂದು ಚಾರ್ಮಿಂಗ್ ಫೇಸ್ ಅಂತ ಇಲ್ಲ, ಅದು ಸಮಸ್ಯೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಇಷ್ಟು ದಿನ ಬಿಹಾರದಲ್ಲಿ ಬಿಜೆಪಿ ತನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಅಥವಾ ಪಕ್ಷ ಜೆ ಡಿ ಯು ಅನ್ನ ಮೀರಿ ಬೆಳಿಲಿಕ್ಕೆ ಏನಪ್ಪ ಸಮಸ್ಯೆ ಅಂದ್ರೆ ಅಲ್ಲಿ ಸ್ಥಳೀಯ ನಾಯಕತ್ವ ಇಲ್ಲದೆ ಇರೋದು ಕೂಡ ಬಹಳ ಪ್ರಮುಖವಾದಂತಹ ಕಾರಣ. ಈಗ ಚಿರಾಗ್ ಪಾಸ್ವಾನ್ ಅವರನ್ನ ಸೆಳೆಯುವಂತ ತಂತ್ರಗಾರಿಕೆಯನ್ನ ಮಾಡ್ತಿರಬಹುದು ಅನ್ನುವಂಥ ಲೆಕ್ಕಾಚಾರಗಳು ರಾಷ್ಟ್ರ ರಾಜಕಾರಣದ ಪಡಸಾಲೆಯಲ್ಲಿ ಕೇಳಿಬರ್ತಾ ಇದೆ. ಬಹುಶಃ ಈ ಸುಳಿವು ನಿತೀಶ್ ಕುಮಾರ್ ಅವ್ರಿಗೂ ಸಿಕ್ಕಿರ್ಬೋದು, ಅವರು ಉಲ್ಟಾ ಹೊಡೆದಿರ್ಬೋದು. ಮತ್ತೆ ನಿತೀಶ್ ಕುಮಾರ್ ಚುನಾವಣಾ ಫಲಿತಾಂಶ ಬಂದ ಮೇಲೆ ಆಗ ಮತ್ತೆ ಅವರು ಇಂಡಿಯಾ ಮೈತ್ರಿಕೂಟ ಜೊತೆಗೆ ಹೋಗ್ಬೋದು ಎನ್ನುವಂಥ ಅನುಮಾನ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೂ ಬಂದಿರ್ಬೋದು. ಒಟ್ಟಿನಲ್ಲಿ ಈ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪರಸ್ಪರ ಅನುಮಾನ ಬಹಳ ದಟ್ಟವಾಗಿದೆ. ಅದರಿಂದಾಗಿ ಒಂದ್ ರೀತಿಯಲ್ಲಿ ನಿತೀಶ್ ಕುಮಾರ್ ಕೂಡ ಕಷ್ಟಕ್ಕೆ ಸಿಲುಕಿದ್ದಾರೆ, ಇನ್ನೊಂದು ಕಡೆ ಮೋದಿ ಮತ್ತು ಅಮಿತ್ ಶಾ ಕೂಡ ಕಷ್ಟಕ್ಕೆ ಸಿಲುಕಿದ್ದಾರೆ. ಅದರ ಪರಿಣಾಮವಾಗಿಯೇ ಈಗ ಅಂದ್ರೆ ನಿತೀಶ್ ಕುಮಾರ್ ಹೋಗ್ಬಿಟ್ರೆ ಇನ್ನೂ ಒಂದು ಆಲ್ಟರ್ನೇಟಿವ್ ಬೇಕಲ್ಲ, ಅದೇ ಕಾರಣಕ್ಕೋಸ್ಕರ ಚಿರಾಗ್ ಪಾಸ್ವಾನ್ ಅವರನ್ನ ಪ್ರಮೋಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತು ನಾನು ಆಗ್ಲೇ ಹೇಳ್ದಂಗೆ ತನು ಮನ ಧನವನ್ನ ವ್ಯಯ ಮಾಡಿ ಅತಿ ಹೆಚ್ಚು ಲೋಕ ಜನಶಕ್ತಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳಿಕ್ಕೂ ಕೂಡ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಇಷ್ಟೆಲ್ಲದರ ನಡುವೆ ಎನ್ ಡಿ ಎಗೆ, ಮೋದಿಗೆ ಅಥವಾ ಅಮಿತ್ ಶಾಗೆ ಇರುವಂತ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇಂಡಿಯಾ ಮೈತ್ರಿಕೂಟದಲ್ಲೂ ಕೂಡ ಬಹಳ ಬಹಳ ಸಮಸ್ಯೆಗಳಿದ್ದಾವೆ. ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಕಿತ್ತಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮತ್ತು ಲಾಲು ಪ್ರಸಾದ್ ಯಾದವ್ ಮಾತಾಡಿದ್ರೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಕೆಲವು ಕಡೆ ಆರ್ ಜೆ ಡಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಹಾಕಿದೆ, ಕಾಂಗ್ರೆಸ್ ವಿರುದ್ಧ ಆರ್ ಜೆ ಡಿ ಅಭ್ಯರ್ಥಿಗಳನ್ನ ಹಾಕುವ ತಯಾರಿಯಲ್ಲಿದೆ. ಒಟ್ಟಿನಲ್ಲಿ ಇಂಡಿಯಾ ಮೈತ್ರಿಕೂಟದ ಸಮಸ್ಯೆ ಇದೆಯಲ್ಲ, ಅದು ಕೂಡ ತಮಗೆ ವರವಾಗ್ಬೋದು ಅನ್ನುವಂಥ ಲೆಕ್ಕಾಚಾರ ಮೋದಿ ಮತ್ತು ಅಮಿತ್ ಶಾ ಅವರು. ಯಾಕೆ ಅಂದ್ರೆ ಈಗ ಇಂಡಿಯಾ ಮೈತ್ರಿಕೂಟದಲ್ಲಿ ಅವರು ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದು ಇನ್ನೇನು ಸರ್ಕಾರ ರಚನೆ ಮಾಡಬಹುದು, ಆ ಆ ಮಂತಕ್ಕೆ ಬಂದ್ರೆ ತಾನೇ ನಿತೀಶ್ ಕುಮಾರ್ ಅಲ್ಲಿಗೆ ಹೋಗೋದು. ಬಹುಮತ ಪಡೆದೇ ಇದ್ರು ಅಟ್ಲೀಸ್ಟ್ ಒಂದ್ ನೂರು ಇನ್ನ ಜಾಸ್ತಿ ಸೀಟ್ ಗೆದ್ರೆ ತಾನೇ ಆಗ ಜೆ ಡಿ ಯು ಇಂದ ನಿತೀಶ್ ಕುಮಾರ್ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ. ಅವ್ರು ತುಂಬಾ ಕಡಿಮೆ ಸ್ಥಾನಗಳನ್ನ ಗೆದ್ರೆ ಆಗ ನಿತೀಶ್ ಕುಮಾರ್ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಮಗೆ ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನುವಂತಹ ನಿರೀಕ್ಷೆಯಲ್ಲಿ ಕೂಡ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೇಗೆ ನಿತೀಶ್ ಕುಮಾರ್ ಅವರನ್ನ ಕಂಟ್ರೋಲ್ ಮಾಡೋದು ಅನ್ನುವಂಥ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಇದು ಈಗ ನಡೀತಿರುವಂಥ ಬೆಳವಣಿಗೆಗಳು. ಈಗಷ್ಟೇ ನಾಮಪತ್ರಿಕೆ ಸಲ್ಲಿಕೆ ಶುರುವಾಗಿರೋದ್ರಿಂದ ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿದ್ಯಮಾನಗಳು ನಡೆದೇ ನಡೀತವೆ. ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.